ನಮಸ್ತೆ ರೈತ ಬಾಂಧವರೇ, ಇವತ್ತಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನಮ್ಮ ದಾಬಸ್ಪೇಟೆಯಲ್ಲಿರ್ತಕ್ಕಂಥ Unnathi Agrimart tractor showroom, tractor showroom. So ನಾನು ಇಷ್ಟು ವಿಡಿಯೋ ಮಾಡಿದ್ದೀನಿ, ಇದುವರೆಗೂ ನಮ್ಮ ಶೋರೂಮ್ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು ನಾನು ಯೂಟ್ಯೂಬಲ್ಲಿ ಹಾಕಿರಲಿಲ್ಲ. ಸೊ ಹಾಕಬೇಕು ಅಂತ ಅನ್ನೋದೇನಿಲ್ಲ, ಬಟ್ ಮೇಯ್ನು ರೈತರುಗಳದ್ದು ಅಭಿಪ್ರಾಯ ಕೇಳಿ ಹಾಕೋದಿತ್ತು. ಸೊ ಇವತ್ತೇನಕ್ಕೆ ಬಂದಿದ್ದೀನಿ ಅಂತ ಅಂದರೆ, ನಮ್ಮಲ್ಲಿ ನೋಡಿ ಇದು twenty five H P four wheel drive, ಅಂದರೆ ಆರು ಅಡಿಗೆ ಆರು ಅಡಿಲಿ ಟರ್ನ್ ಆಗೋದಕ್ಕೋಸ್ಕರ ಇರ್ತಕ್ಕಂಥ ವೆಹಿಕಲ್ಲು. ಸೊ ಇದು ಇನ್ನೇನು ರೆಗ್ಯುಲರ್ ಮಾಮೂಲಿ five three one king maker ಥರ ಬೆ ಮೆರೀತಿದೆ. ಸೊ ಏಳು ಅಡಿ ಏಳು ಅಡಿ ಸಾಲಲ್ಲಿ ಆರಾಮ್ಸಾಗಿ with implement with bumper turning ಆಗುತ್ತೆ. ಸೊ ಸ್ಪೆಷಲ್ ಏನಂತಂದರೆ ಇನ್ನೊಂದು ಅದೇ ಸೇಮ್ ವಿಡ್ತ್ ಸೇಮ್ ಲೆಂತ್ ಅಂತ ಅಂದರೆ thirty six H P. So ಇದು ಆ್ಯಕ್ಚುಲಿ ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟ್ ನಮ್ಮ ಟ್ರ್ಯಾಕ್ಟರ್ ಕಸ್ಟಮರ್ಗಳಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಸೊ ಗಾಡಿ ಸ್ಟಾಕ್ ಬಂದಿದೆ, ಇದ್ರ ಬಗ್ಗೆನೂ ಅಷ್ಟು ಇನ್ನೂ ಗೊತ್ತಿಲ್ಲ. ಸೊ ಅದು ಸ್ಟಾಕ್ ಬಂದಿದೆ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. So five three six, five three one, five three six ಎರಡು ಸೇಮ್ ವೆಹಿಕಲ್ಲೇ. ಎಚ್ ಪಿಲಿ ಕೆ ಚೇಂಜಸ್ ಆಗುತ್ತೆ. ಇದು ತರ್ಟಿ ಒನ್ ಎಚ್ ಪಿ ಬರುತ್ತೆ, ಇದು ತರ್ಟಿ ಸಿಕ್ಸ್ ಎಚ್ ಪಿ ಬರುತ್ತೆ. ಫ್ರಂಟು ಟೈಯರ್ ಸೇಮ್ ಬರುತ್ತೆ ಅದಕ್ಕೂ ಇದಕ್ಕೂ. ಅಗಲ ಇರ್ಬೋದು, ಉದ್ದ ಇರ್ಬೋದು, ಕಂಪ್ಲೀಟ್ ಎರಡು ಒಂದೇ. ಎಚ್ ಪಿಲಿ ಚೇಂಜ್ ಆಗ ಚೇಂಜ್ ಆಗುತ್ತೆ. ಇನ್ನು ಅದು ಬಿಟ್ಟರೆ ಇದರಲ್ಲಿ ಸ್ಪೆಷಲ್ ಚೇಂಜಸ್ ಏನು ಮಾಡಿದ್ದಾರೆ ಅಂದರೆ, ಇದು ಲೆವೆನ್ ಸೈಜ್ ಟೈರ್ ಬರುತ್ತೆ, ಇದು ಟ್ವೆಲ್ ಸೈಜ್ ಟೈರ್ ಬರುತ್ತೆ. ಸೊ ಈಗ ಯೋ ಮುಂಚೆ ಯೋ ಏಳು ಅಡಿಲಿ ಇದು ಟರ್ನಿಂಗ್ ಆಗ್ತಾಯಿತ್ತು. ಸೊ ಈಗ ಎಂಟಕ್ಕೆ ಎಂಟು ದಾಯ ಮಾಡಿರ್ತಾರೆ ಯಾರಾದರೂ, ಎಂಟಕ್ಕೆ ಎಂಟು ದಾಯಕ್ಕೆ ಅಂದರೆ ಟೈರ್ ಸೈಜ್ ಚೇಂಜ್ ಆಗಿದೆ, ಎಚ್ ಪಿಲೂ ಚೇಂಜ್ ಆಗಿದೆ. ತರ್ಟಿ ಒನ್ಗೂ ತರ್ಟಿ ಸಿಕ್ಸ್ಗೂ almost five H P difference ಇದೆ. ಟೈಯರಲ್ಲೂ ಅಷ್ಟೇ, ಟೈರ್ ಟ್ವೆಲ್ ಸೈಜ್ ಬಂದಿದೆ ಇವಾಗ. ಸೊ ಈಗ tanker purpose, trailer purpose, commercial ಜೊತೆಲಿ ಅಗ್ರಿಕಲ್ಚರ್ ಪ್ಲಸ್ ಕಮರ್ಷಿಯಲ್ ಯೂಸೇಜ್ಗೆ ತುಂಬಾ ಚೆನ್ನಾಗಿದೆ ಗಾಡಿ ಫೈವ್ ತ್ರೀ ಸಿಕ್ಸು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಫೈವ್ ಟು ಫೈವ್ ಬಂದ್ಬಿಟ್ಟು ನಮಗೆ ಎಚ್ ಪಿ ಬಂದು ಫೈವ್ ಟು ಫೈವ್ ಅಂತ ಬರುತ್ತೆ. H P one twenty four H P ಬರುತ್ತೆ. ಈ ಸಿಲಿಂಡ್ರ್ ಎರಡು ಸಿಲಿಂಡ್ರ್ ಎರಡು ಪಿಸ್ಟಿನ್ ಬರುತ್ತೆ. ಇನ್ನು ಏರ್ ಫಿಲ್ಟ್ರ್ ಬಂದು ಡ್ರೈ ಏರ್ ಫಿಲ್ಟ್ರ್ ಬರುತ್ತೆ. ಇನ್ನು ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಬಂದು ಏಳ್ನೂರೈವತ್ತು ಕೆ ಜಿ ಲಿಫ್ಟಿಂಗ್ ಕೆಪಾಸಿಟಿ. ಇನ್ನು ಗೇರ್ ಬಾಕ್ಸ್ ಬಂದು sliding mesh gear box, eight forward ಫೋ ಫೋರ್ ರಿವರ್ಸು, ಜೊತೆಲಿ ಫೋರ್ ವೀಲ್ ಡ್ರೈವು ಇನ್ನಿಷ್ಟು ಬರುತ್ತೆ ಇದರಲ್ಲಿ ಆಪ್ಷನಲ್ಲಿ ಬಂದು. ಇನ್ನು ತರ್ಟಿ ಒನ್ ಬಗ್ಗೆ ಹೇಳೋ ನೆಸೆಸಿಟಿನೇ ಇಲ್ಲ, ಎಲ್ರಿಗೂ ಗೊತ್ತು ತರ್ಟಿ ಒನ್ ಏನು ಕೆಲಸ ಮಾಡುತ್ತೆ ಏನು ಅಂದ್ಬಿಟ್ಟು ಎಲ್ಲರೂ ತಿಳ್ಕೊಂಡಿದ್ದೀರ. ಇನ್ನು ತರ್ಟಿ ಸಿಕ್ಸ್ ಎಚ್ ಪಿ ಬಂದು ನಿಮಗೆ ಸಾರಿ ಕೆಮ್ಮಿದೆ, ಬೇಜಾರು ಮಾಡ್ಕೊಬೇಡಿ. ತರ್ಟಿ ಸಿಕ್ಸ್ ಎಚ್ ಪಿ ಬಂದು ನಿಮಗೆ ಈಗ ಟೈರ್ ಸೈಜ್ ಕೇಳ್ತಾರೆ ಕೆಲವು ಕಸ್ಟಮರು, ಇನ್ನು ಲೆವೆನ್ ಸೈಜ್ ಬದಲು ಟ್ವೆಲ್ ಸೈಜ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಫೈವ್ ತ್ರೀ ಒನ್ಗೆ ಅಂದ್ಬಿಟ್ಟು. ಸೊ ಅದರಲ್ಲಿ ನಮ್ಮ ಕಂಪ್ನಿ ಇಂಪ್ಲಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಕಂಪ್ನಿ ಸಪೋರ್ಟು ಚೆನ್ನಾಗಿದೆ. ಏನು ಇಂಪ್ಲಿಮೆಂಟ್ ಮಾಡಿಕೊಟ್ಟಿದ್ದಾರೆ, ಜೊತೆಯಲ್ಲಿ ಐದು ಎಚ್ ಪಿ ಜಾಸ್ತಿನೂ ಇದೆ, ಜೊತೆಲಿ ಟೈರ್ ಚ ಟೈರ್ ಸೈಜು ಚ ಜಾಸ್ತಿ ಇದೆ. ಮೂವತ್ತಾರು ಎಚ್ ಪಿ ಬರುತ್ತೆ, three cylinder vehicle. C C ಬಂದು two thousand two thirty five C C ಬರುತ್ತೆ. ಬೇಕಪ್ ಟಾರ್ಕ್ ಬಂದು ತರ್ಟಿ ಫೋರ್ ಬರುತ್ತೆ. ಇನ್ನು ಲಿಫ್ಟಿಂಗ್ ಕೆಪಾಸಿಟಿ ಬಂದು ಸಾವಿರದ ನಾನ್ನೂರು K G lifting capacity. Eight forward two reverse ಬರುತ್ತೆ. ಮಾಮೂಲಿ ಏನು ಫೈವ್ ತ್ರೀ ಒನ್ ಬರುತ್ತಲ್ಲ ಸೇಮ್ ಅದೇ ಬರುತ್ತೆ. ಇನ್ನು ಅದು ಬಿಟ್ಟರೆ ನಮ್ಮ TRAKSTAR forty five five forty five ನಮ್ಮಲ್ಲಿ ಜಾಸ್ತಿ ಸೆಲ್ಲಿಂಗ್ ಇರೋದೇ five forty five five three one. ಇದೆರಡು ಹೊಸ ನ್ಯೂ ಮಾಡಲ್ಲು ಬಂದಿದೆ. ಇದು ಆಲ್ರೆಡಿ ಒಂದು ಡೆಲಿವರಿ ಕೊಟ್ಟಿದ್ದೀವಿ ಫೈವ್ ಟು ಫೈವ್ ದೇವನಹಳ್ಳಿ ಕಸ್ಟಮರ್ಗೆ. ಸೊ ಇದು ಏನೇನು ಯೂಸೇಜ್ ಆಗುತ್ತೆ, ಸ್ಪ್ರೇಯರ್ಗಾಗ್ಬೋದು ಅಥವಾ ದ್ರಾಕ್ಷಿ ದಾಳಿಂಬೆ ಸ್ಪ್ರೇಯರ್ಗೆ, ಮತ್ತು ಅಡಿಕೆ ತೋಟಕ್ಕೆ, ಸಣ್ಣ ಪುಟ್ಟ ಪಡ್ಲಿಂಗ್, ಈಗ ಒಂದು ಎಕರೆ ಎರಡು ಎಕರೆ ಗದ್ದೆ ಮಾಡ್ತಾರೆ ಅಂಥವ್ರಿಗೆ. ಜೊತೇಲಿ ಇದರಲ್ಲಿ ಎಕ್ಸ್ಟ್ರಾ ಸ್ಪ್ರೇ ಮ್ಯಾಕ್ಸ್ ಅಂತ ಕೊಟ್ಟಿದ್ದಾರೆ. ಅಂದರೆ ಈಗ ಸ್ಪ್ರೇ ಮಾಡ್ತಾರಲ್ಲ ಹಿಂದೆ ಬೂಮರ್ ಹಾಕ್ಕೊಂಡು, ಅಂದರೆ ಇದರಲ್ಲಿ ಸ್ಪ್ರೇ ಮ್ಯಾಕ್ಸ್ ಅಂತ ಹಾಕ್ಕೊಂಡ್ರೆ ಸ್ಟ್ಯಾಂಡರ್ಡ್ ಮೋಡು, ಇದು ಸ್ಪ್ರೇ ಮ್ಯಾಕ್ಸ್ ಅಂದರೆ ಪಿ ಟಿ ಒ ಪವರ್ ಹೆಚ್ಚಾಗುತ್ತೆ. ಆ ಹೆಚ್ಚಾಗಲಿಕ್ಕೆ ಇದೊಂದು ಸ್ವಿಚ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬೂಸ್ಟರ್ ಕೊಟ್ಟಿದ್ದಾರೆ ಒಂದು, ಈ ಸೈಡ್ ನೋಡ್ಬೋದು. ಇದು ಎಕ್ಸ್ಟ್ರಾ ಬೂಸ್ಟರ್, ಅಂದರೆ ಈಗ ಸ್ಪ್ರೇಗೋಸ್ಕರ ಎಕ್ಸ್ಟ್ರಾ ಬೂಸ್ಟರ್ ಕೊಟ್ಟಿದ್ದಾರೆ. ಇದರಲ್ಲಿ ಹೆಂಗೆ ಅಂದರೆ ಕೀನಲ್ಲಿ ಆಫ್ ಮಾಡ್ಬೋದು, ಆಫ್ ಲಿವರಲ್ಲಿ ಆಫ್ ಮಾಡ್ಬೋದು, ಆಪ್ಷನಲ್. ಆಫ್ ಲಿವರು ಕೊಟ್ಟಿದ್ದಾರೆ, ಕೀನಲ್ಲಿ ಆಫ್ ಆಗುತ್ತೆ, ಎರಡು ಆಪ್ಷನ್ ಇದೆ. So five two five five three six ಇದೆರಡು ಮಾಡಲ್ಗೋಸ್ಕರ ನಾನು ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ರೈತರುಗಳಿಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫೈವ್ ತ್ರೀ ಒನ್ ಬದಲು ಫೈವ್ ತ್ರೀ ಸಿಕ್ಸ್ಗೂ ಹೋಗಬಹುದು, ಏಕೆಂದರೆ ಮಲ್ಟಿ ಅಪ್ಲಿಕೇಶನ್ ಅದು. ಫೈವ್ ತ್ರೀ ಸಿಕ್ಸೇ ಮಲ್ಟಿ ಅಪ್ಲಿಕೇಶನ್ ಆಗೋಗಿದೆ ಆಲ್ರೆಡಿ. ಆಲ್ರೆಡಿ ಟ್ಯಾಂಕರ್ ಯೂಸ್ ಮಾಡ್ತಿದ್ದಾರೆ, ಟ್ರೈಲರ್ ಯೂಸ್ ಮಾಡ್ತಿದ್ದಾರೆ. ಜೊತೆಲಿ ಟೈರ್ ನಂಬರ್, ಟೈರಲ್ಲಿ ಸ್ವಲ್ಪ ಗ್ರಿಪ್ ಬೇಕು ಅಂತ ಅಂತಾದ್ರು. ಸೊ ಇದು ಟ್ವೆಲ್ ಸೈಜ್ ಟೈರ್ ಬರುತ್ತೆ ತರ್ಟಿ ಸಿಕ್ಸಲ್ಲಿ. ತರ್ಟಿ ಸಿಕ್ಸಲ್ಲಿ ದೊಡ್ಡ ಗಾಡಿನೂ ಇದೆ, ಆ್ಯಕ್ಚುಲಿ ದೊಡ್ಡ ಗಾಡಿನೂ ಕೊಟ್ಟಿದ್ದೀವಿ ನಾವು. ಇನ್ನು ಅದು ಬಿಟ್ಟರೆ ತರ್ಟ್ ಫೈವ್ ತ್ರೀ ಒನ್ನಲ್ಲೂ ದೊಡ್ಡ ಗಾಡಿ ಇದೆ, ಬಟ್ ನಾವು ತರಿಸಿಲ್ಲ. ಈಗ ನಿಮಗೆ ತರ್ಟಿ ಸಿಕ್ಸ್ ತೊಗೊಂಡ್ರೆ ಮಲ್ಟಿ ಆಪ್ಷನಲ್, ನಿಮ್ಗೆ ಏನು ಬೇಕಾದ್ರೂ ಯೂಸೇಜ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಸೊ ನೋಡಿ ರೈತ ಬಂದವರು, ಇದು ನಮ್ಮ showroom Honnathi Agrimart, Bengaluru dealership, Dabaspete. Location ಬಂದು ನಿಮಗೆ ಅದು ಮೇಲ್ಗಡೆ ಫ್ಲೇವರ್ ಕಾಣಿಸ್ತಾ ಇಲ್ಲ, Bengaluru Mumbai highway, Bengaluru to Tumakuru highway. ಈ ರೋಡ್ ಬಂದು ದಾಬಸ್ಪೇಟೆಯಿಂದ ಹೊಸಕೋಟೆ, ಏನು ಚೆನ್ನೈ ಹೈವೇ ಸು ಎಕ್ಸ್ಪ್ರೆಸ್ ವೇ ಆಗ್ತಿದೆಯಲ್ಲ, ಸೊ ದಾಬಸ್ಪೇಟೆಯಿಂದ ಹೊಸಕೋಟೆಗೆ ಲಿಂಕ್ ಆಗೋ ಹೈವೇ ಇದು. ಜಸ್ಟು ಸರ್ಕಲಿಂದ ಫೈವ್ ಹಂಡ್ರೆಡ್ ಮೀಟ್ರ್ ನಮ್ಮ ಶೋರೂಮ್. ಪಕ್ಕದಲ್ಲಿ ಸಿದ್ಧಾಂತ್ ಮೋಟಾರ್ಸ್ ಅಂತ ಮಹೇಂದ್ರ ಬೊಲೆರೋ ಪಿಕಪ್ ಶೋರೂಮ್ ಇದೆ. ಇನ್ನು ಈ ಪಕ್ಕದಲ್ಲಿ ಬಂದು ವೇದಾಂತ್ ಮೋಟಾರ್ಸ್ ಅಂತ ಹೋಂಡಾ ಶೋರೂಮ್ ಇದೆ. ಅದ್ರ ಮಿಡಲಲ್ಲಿ ನಮ್ಮದು TRAKSTAR showroom ಇದೆ. ಸೊ ಅಡ್ರೆಸ್ಸು ಗೊತ್ತಾಗಿರಬಹುದು, ದಾಬಸ್ಪೇಟೆ ಸರ್ಕಲಿಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟ್ರ್. ಅಲ್ಲಿ ಹೋಗ್ತಿದ್ದೆ ಫ್ಲೈಓವರ್ ಇದೆ ಮೇಲ್ಗಡೆ, ಅದು ಬೆಂಗಳೂರು ತುಮಕೂರು ಹೈವೇ. ಕೆಳಗಡೆ ತುಮಕೂರು ಕಡೆಯಿಂದ ಬಂದವರು ಫ್ಲೈಓವರ್ ಹತ್ತಂಗಿಲ್ಲ, ಕೆಳಗಡೆ ಬಂದು ದೊಡ್ಡಬಳ್ಳಾಪುರ ಹೊಸಕೋಟೆ ಹೈವೇಗೆ ಟರ್ನ್ ಆದರೆ ನಮ್ಮ ಶೋರೂಮ್ ರೈಟ್ ಸೈಡಿಗೆ ಬರುತ್ತೆ. ಇನ್ನು ಬೆಂಗಳೂರು ಕಡೆಯಿಂದ ಬಂದವರು ಫ್ಲೈಓವರ್ ಮೇಲೆ ಹತ್ತಂಗಿಲ್ಲ, ಕೆಳಗಡೆ ಬಂದು ಸರ್ಕಲಲ್ಲಿ ರೈಟಿಗೆ ತೊಗೊಂಡ್ರೆ ನಮ್ಮ ಶೋರೂಮು ಈಸಿಯಾಗಿ ಬರ್ಬೋದು. ಆ ಸರ್ಕಲ್ ಕಡೆಯಿಂದ ಬಂದರೆ ಬರಬೇಕಾದ್ರೆ ರೈಟ್ ಸೈಡ್ ಸರ್ವಿಸ್ ರೋಡಲ್ಲಿ ಬಂದರೆ ನಿಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ನೀವು ರೈಟ್ ಸೈಡಲ್ಲಿ ಬರಲಿಲ್ಲ, ಹೈವೇಲೇ ಹೋಗ್ತೀನಿ ಅಂದರೆ ಹೈವೇಲಿ ಬಂದು ಮುಂದೆ ಅಲ್ಲೇನು ಟವರ್ ಕಾಣಿಸ್ತಾ ಇದೆಯಲ್ಲ, ಟವರ್ ಇದ್ದಂಗೆ ಸ್ವಲ್ಪ ಹಿಂದೆ ಯೂ ಟರ್ನ್ ಇದೆ, ಯೂ ಟರ್ನ್ ತೊಗೊಂಡು ಈ ಸರ್ವಿಸ್ ರೋಡಲ್ಲಿ ಬರಬೇಕಾಗತ್ತೆ. ಸೊ ಇವತ್ತೇ ಫಸ್ಟ್ ಟೈಮ್ ನಾನು ಶೋರೂಮ್ ತೋರಿಸ್ತಾ ಇರೋದು. ಇನ್ನು ನಮ್ಮಲ್ಲಿ ಸ್ಟಾಕ್ ಏನೇನಿದೆ ತೋರಿಸ್ತೀನಿ. ರೋಟಾವೇಟರ್ ಇದೆ, ಇನ್ನು ಕಲ್ಟಿವೇಟರ್ಗಳು, ಇದು ವರ್ಕ್ಶಾಪ್ ಎಂಟ್ರಿ ನೋಡ್ತಾ ಇರ್ಬೋದು. ಅದು ತರ್ಟಿ ಬ್ಲೇಡ್ ರೋಟಾವೇಟರ್ಸು, ಇನ್ನು ತರ್ಟಿ ಸಿಕ್ಸ್ ರೋ ಬ್ಲೇಡ್ ರೋಟಾವೇಟರ್ಸ್ ಇದೆ, ತರ್ಟಿ ಸಿಕ್ಸ್ ಬ್ಲೇಡ್ ರೋಟಾವೇಟರ್ಸು. ನಮ್ಮಲ್ಲಿ ಮಲ್ಟಿ ಬ್ರ್ಯಾಂಡ್ ಸರ್ವಿಸ್ ಇದೆ, ನೋಡ್ತಾ ಇರ್ಬೋದು. ಎಲ್ಲ ಬ್ರ್ಯಾಂಡು ಇದೆ ನಮ್ಮಲ್ಲಿ ಸರ್ವಿಸ್ಗೆ. ನೋಡಿ, ಫೋರ್ಡ್ ಇಂಜಿನ್ ಮಾಡ್ತಾ ಇದೀವಿ, ಇದು ಪೈಂಟಿಂಗ್ ಮಾಡ್ತಾ ಇದೀವಿ. ಅದೇ ಮೂರು ಗಾಡಿ ಇದೆಯಲ್ಲ, ನಮ್ಮ ಟೆಕ್ನಿಷಿಯನ್ ಕೆಲಸ ಮಾಡ್ತಾ ಇದಾರಲ್ಲ, ಸೊ ಅದೊಂದು, ಇದೊಂದು, ಅದೊಂದು ಪೈಂಟಿಂಗ್ ಮಾಡ್ತಾ ಇದೀವಿ. ಪೈಂಟಿಂಗ್ ಅಂದ್ರೆ restore full complete complete restore. ಜೊತೆಲಿ ನೋಡಿ ಸ್ಟಾಕ್ ನಮ್ಮಲ್ಲಿರೋದು ಜಾಸ್ತಿ ಮೂವ್ಮೆಂಟ್ ಇರೋದೇ five three one. So stock ಜಾಸ್ತಿ ಬಂದು ತರ್ಟಿ ಒನ್ನೇ ಇದೆ, ನೋಡ್ತಾ ಇರ್ಬೋದು. ನೋಡಿ ಬಾನೆಟ್ಗಳೆಲ್ಲ ಪೈಂಟ್ ಆಗಿದೆ, ಅಂದರೆ ಫೈ ಫಿನಿಶ್ ಫೈನಲ್ ಫಿನಿಶಿಂಗ್ ಎಲ್ಲ ಇನ್ನೂ ಇದೆ. ಒಂದು ಲೇಯರ್ ಆಗಿದೆ, ಒಂದು ಕೋಟ ಆಗಿದೆ, ಇನ್ನೂ ಫಿನಿಶಿಂಗ್ ಆಗಬೇಕು. ಸೊ ಮಲ್ಟಿ ಬ್ರ್ಯಾಂಡ್ ಸರ್ವಿಸ್ ನೋಡ್ತಾ ಇರ್ಬೋದು. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಶೇರ್ ಮಾಡ್ತಾಯಿರಿ. ಎಲ್ಲ ರೈತರುಗಳಿಗೂ ಒಂದು ಅನುಕೂಲ ಆಗುತ್ತೆ. Thank you so much. ನೋಡಿ ಟೋಟಲ್ ನಮ್ಮದು showroom area showroom area plus workshop area total ten thousand square feet ಇದೆ ಟೋಟಲ್ ನೋಡ್ತಾ ಇರ್ಬೋದು. ರೋಟಾವೇಟ್ರ್ ಇದು ತರ್ಟಿ ಬ್ಲೇಡ್ ರೋಟಾವೇಟ್ರ್, ಅಂದರೆ ಫೈವ್ ತ್ರೀ ಒನ್ನಿಗೆ ಏನು ಬರುತ್ತಲ್ಲ ಆ ರೋಟಾವೇಟ್ರ್. ಒಳಗಡೆ ಇರೋದೆಲ್ಲ thirty six rotavator, thirty six blade rotavator ನೋಡ್ತಾ ಇರ್ಬೋದು.
ಅಂದರೆ ನಮ್ಮದೇ TRAKSTAR ಕಂಪ್ನಿದೇ, ತುಂಬ ಚೆನ್ನಾಗಿದೆ ರೋಟಾವೇಟ್ರ್. ಯೂಸ್ ಮಾಡ್ತಿರೋ ರೈತರುಗಳು ಹೇಳ್ತಾ ಇರೋದು. So thank you so much. So ಇದುವರೆಗೂ ತೋರಿಸಿರ್ಲಿಲ್ಲ ಶೋರೂಮು, ಇವತ್ತು ತೋರಿಸಿದ್ದೀನಿ, ನೋಡ್ತಾ ಇರ್ಬೋದು. ಯಾರೆಲ್ಲ five three one five three six ಅಡಿಕೆ ತೋಟಕ್ಕೆ ಯೂಸೇ ಯೂಸೇಜ್ ಆಗುತ್ತೆ ಅಂತ ರೈತರುಗಳು ಎನಿ ಟೈಮ್ ಕಾಲ್ ಮಾಡಿ. Nine one six four double five three one two one, nine eight four five double two four nine four nine, nine one six four double five three one three one. Any time call ಮಾಡಿ. ಸರ್ವೀಸ್ ಇರ್ಬೋದು, ಸೇಲ್ಸ್ ಇರ್ಬೋದು, ಸ್ಪೇರ್ ಪಾರ್ಟ್ಸ್ ಇರ್ಬೋದು, ಎನಿ ಟೈಮ್ ಕಾಲ್ ಮಾಡಿ, ರೆಸ್ಪಾನ್ಸ್ ಮಾಡ್ತೀವಿ. Thank you so much.